ಊರು ಜವರ.
ನಿಂಗನ ಜಮೀನನ್ನ ಮುಖ್ಯಮಂತ್ರಿಗಳು ಯಾಕೆ ತಗೊಂಡ್ರು? ಭಾಳ ಫೇಮಸ್ ಅಂತ ಫೇಮಸ್ ಕ್ವಶನ್ ಅದು.
ನಾನು ತಗೊಂಡಿಲ್ಲ, ನಾನು ತಗೊಂಡಿಲ್ಲ,
ಅಲ್ಟಿಮೇಟ್ಲಿ ನಿಮ್ಮನ್ನು ಕೇಳಿದ್ದಾರೆ. ಏನೇ ಓಕೆ,
ನನ್ನ ಬಾಮೈದ ತಗೊಂಡಿದ್ದ 2000
ತಗೊಂಡು ಅವ್ರು ಅರಿಶಿನ ಕುಂಕುಮದ ರೂಪದಲ್ಲಿ ನಿಮ್ಮ ಶ್ರೀಮತಿಯವರಿಗೆ ಅದನ್ನು ದಯಪಾಲಿಸಿದ್ರು.
ಕೊಟ್ಟರು. ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ ನನ್ನ ಹೆಂಡತಿ ಹೇಳಿದ್ಲು.
And you stopped.
ನಾನು ಸ್ಟಾಪ್ ಮಾಡಿಬಿಟ್ಟೆ,
ನೀವು being an advocate you stopped.
Stop ಮಾಡಿಬಿಟ್ಟೆ.
Why?
Because ಎಷ್ಟು ಕೊಡ್ತಾರೆ ಅಷ್ಟು ತಗೊಬಿಡು ಸುಮ್ಮನೆ,
Correct. This is the problem. My question now, 40 ವರ್ಷದ ದೀರ್ಘ ರಾಜಕಾರಣದಲ್ಲಿ ನನ್ನ ಹತ್ರಕ್ಕೆ ಒಬ್ಬಂಗೆ ಬರಕ್ಕೆ ಜಾಗ ಕೊಟ್ಟಿರಲಿಲ್ಲ ಇಂಥ ವಿಚಾರದಲ್ಲಿ. ಈಗ ತಂದಿದ್ದೀರಿ, ವಾಪಸ್ಸು ಕಿತ್ತು ಬಿಸಾಕ್ತೀನಿ ನಿಮ್ಮ ಮುಖದ ಮೇಲೆ, ನನಗೆ ಯಾವ ರೂಪದಲ್ಲಿ ಪರಿಹಾರ ಕೊಡಬೇಕೋ ಹಂಗಾರು ಕೊಡಿ ಅಂತ ಕೇಳಕ್ಕೆ ನಿಮ್ಗಾಗಿರೋ ಕಷ್ಟ ಏನು?
ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್,
ನಿಮ್ಗೇನು ಕಷ್ಟ ಕೇಳೋಕ್ಕಾಗಿಲ್ಲ? ಸಿದ್ದರಾಮಯ್ಯನವ್ರಿಗೆ ಸೈಟು ಜಮೀನುಗಳ ಮೇಲೆ ಆಸಕ್ತಿ ಇದೆಯೋ?
ನನಗೆ ಡೆಫಿನೆಟಾಗಿಲ್ಲ.
ಇಲ್ಲ. ಕಾನೂನುಬದ್ಧವಾಗಿ ನಮಗೆ ಬರಬೇಕಾದ ಪರಿಹಾರನ ಹೇಗೆ ಕೊಡ್ತೀನಿ ಅಂತ ಬರೀರಯ್ಯ ಕಾಗದ ನನಗೆ ಅಂತ ಕೇಳಕ್ಕೆ ನಿಮಗಾಗಿರೋ ಪ್ರಾಬ್ಲಮ್ ಏನು? ಇಲ್ಲಿವರೆಗೂ ಯಾಕೆ ಬಿಟ್ರಿ ಇಷ್ಟೊಂದು ಗಾಯ ಆಗಕ್ಕಿದನ್ನ?
ನಾನು ಈಗ ಮೂಡಾದವರು in its decision they have given 14 sites.
ನನ್ನ ಪಾಯಿಂಟು, ನಿಮ್ಮಿಬ್ಬರಿಗೂ ಯಾಕೆ ಈಗ ಆಸಕ್ತಿ ಈ ಪರಿಹಾರದಲ್ಲಿ?
ಇನ್ನು ಕ್ವಶನ್ ಆಸಕ್ತಿ ಅನ್ನೋದು ಉದ್ಭವ ಆಗದೇ ಇಲ್ಲ.
ನೀವಿಬ್ಬರು ಆಸೆ ಪಡೋ ವ್ಯಕ್ತಿಗಳಲ್ಲ.
ನಮ್ಮ ಜಮೀನನ್ನು ಮೂಡಾದವರು ತಗೊಂಡಿದ್ದಾರೆ,
ಕರೆಕ್ಟ್.
ಮೂಡಾದವರು ತಗೊಂಡಿದ್ದಾರೆ. ಅದಕ್ಕೆ ನೀವು ಪರಿಹಾರ ರೂಪದಲ್ಲಿ ನಿಮಗಿರತಕ್ಕಂಥ ನಿಯಮಾವಳಿಗಳ ಪ್ರಕಾರ ಕೊಡಿ ಅಂತ ಹೇಳಿದ್ದಾರೆ, ಸೈಟ್ ಕೊಡಿ ಅಂತ ಕೇಳಿದ್ದೀವಿ.
ಇಲ್ಲ ಕಾಸು ಕೊಡಿ, ಇಲ್ಲ ಸೈಟ್ ಕೊಡಿ, ಏನೋ ಒಂದು ಕೊಡಿ. ಆಸ್ತಿ ಪಾಸ್ತಿ ಬಗ್ಗೆ ನನಗಲ್ಲ ಚಿಂತೆ. You should be more worried on to protect your integrity and the fame and the name and the ಆ ವರ್ಚಸ್ ಏನು ಬೆಳೆಸ್ಕೊಂಡಿದ್ದೀರಿ ಅದು. ಅದರ ಮುಂದೆ ಈ 14 ಸೈಟ್ ಕಡಲೆಕಾಯಿ ಬೀಜ ನನ್ನ ಪ್ರಕಾರ.
BJPಯವರು, JDSನವರು ಇದ್ರ ಸ್ಟೇಟ್ಮೆಂಟ್ಗಳು ಕೊಡಲಿಕ್ಕೆ ಶುರು ಮಾಡಿದ್ರು. ಸಿದ್ದರಾಮಯ್ಯನವರು ಕೂಡ 50-50 ಮೇಲೆ ಅವ್ರ ಹೆಂಡ್ತಿನೂ ಕೂಡ ತಗೊಂಡಿದ್ದಾಳೆ ಅಂತ ಶುರುವಾಯಿತು.
ಹಾಗಿದ್ದಾಗ why don't you throw a challenge back? Okay, ನನ್ನ 40 ವರ್ಷದ ದುಡಿಮೆನ ಹಾಳು ಮಾಡಿಬಿಡ್ತೀವಿ ಅಂತ ನೀವೇನಾದ್ರು ಹೊರಟ್ರೆ ಸಾಧ್ಯವಿಲ್ಲ. ಇದು 14 ಸೈಟು ಕಡಲೆಕಾಯಿ ಬೀಜದ ವ್ಯವಹಾರ. ನನ್ನ ಒಬ್ಬ ವ್ಯಕ್ತಿಯಾಗಿ ನನ್ನ ವ್ಯಾಲ್ಯೂ ಬಗ್ಗೆ ಹೇಳ್ತಿಲ್ಲ ಅದನ್ನು. ಹಾಗಾದರೆ ಆಕೆಗೆ ಬರಬೇಕಾದ ಪರಿಹಾರ ಏನು ಅಂತ ಯಾರೊಬ್ಬರು ಹೇಳಿಪ್ಪ, ಆ ಪ್ರಕಾರನೇ ಮಾಡೋಣ ಬೇಕಾದರೆ ಅಂತ ಹೇಳಕ್ಕೆ ನಿಮ್ಮನ್ನು ಏನು ತಡೀತಾ ಇದೆ?
No problem as far as this aspect is concerned. PN Desai ಅಂತ retired high court Judge, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿಬಿಟ್ಟೆ.
retired.
ಆ ಸಮಿತಿ ತೀರ್ಮಾನ ಮಾಡಲಿ, ರಿಪೋರ್ಟ್ ಕೊಡಲಿ.